ಮೂಡ ವಿಚಾರದಲ್ಲಿ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡೆದು ಬೇರೆ ಯಾರಾದರೂ ಮುಖ್ಯಮಂತ್ರಿ ಆಗ್ತಾರೆ, ಅದರಲ್ಲೂ ಕಾಂಗ್ರೆಸ್ ಪಕ್ಷದಲ್ಲಿ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಆಸೆ ಇಟ್ಕೊಂಡಿದ್ರೇನೋ DK Shivakumar. ಆದರೆ ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯ ನಾಯಕರಿಗೆ ಒಂದು ಸಂದೇಶವನ್ನು ಕೊಡುತ್ತೆ. ಮೂಡ ವಿಚಾರದಲ್ಲಿ ಸಿದ್ದರಾಮಯ್ಯನವರ ತಪ್ಪು ಏನೇನೂ ಇಲ್ಲ, ಯಾವುದೋ ಹಳೆ ವಿಚಾರವನ್ನು ತಂದು BJP ನಾಯಕರು ಕಾಂಗ್ರೆಸ್ ಪಕ್ಷದ ಇಮೇಜ್ಗೆ ಡ್ಯಾಮೇಜ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಶುದ್ಧ ಹಸ್ತ ರಾಜಕಾರಣಿ, ಅವರ ರಾಜಕಾರಣವನ್ನು ನಾವು ನೋಡ್ತಾ ಬಂದಿದ್ದೀವಿ ಕಳೆದ 15 ವರ್ಷದಿಂದ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ ಮೇಲೆ ಅವರು ನಿಷ್ಕಳಂಕ ರಾಜಕಾರಣಿ ಅಂತಲೇ ಹೆಸರು ಪಡೆದಿರುವಂಥವರು. ಅವರ ವಿರುದ್ಧ ಈಗ ಇಂತಹ ಒಂದು ಆರೋಪ ಬಂದಿದೆ. ಈ ಆರೋಪದಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಡ್ಯಾಮೇಜ್ ಆಗಬಾರ್ದು, ಸಿದ್ದರಾಮಯ್ಯನವರ ಕುರ್ಚಿಗೂ ಕಂಟಕವಾಗಬಾರ್ದು. ಎಲ್ಲರೂ ಎಚ್ಚರಿಕೆಯಿಂದ ಇರಿ, ಸಿದ್ದರಾಮಯ್ಯನವರ ಪರವಾಗಿ ಮಾತನಾಡಿ. ಸಿದ್ದರಾಮಯ್ಯನವ್ರನ್ನ ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋಕ್ಕಾಗಲ್ಲ, ನೀವುಗಳು ಕೂಡ ಇದೇ ಮಾತನ್ನೇ ಹೇಳಬೇಕು ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಫಾರ್ಮಾನನ್ನು ಹೊರಡಿಸುತ್ತೆ. ಅದಕ್ಕೆ DK Shivakumar ಅವರು ಕೂಡ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಹೈಕಮಾಂಡ್ಸ್ ಖಡಕ್ ಸಂದೇಶ ಕೊಟ್ಟಿದ್ದೇ ತಡ ಸಿದ್ದರಾಮಯ್ಯನವರ ಪರವಾಗಿ DK Shivakumar ಬೆನ್ನಿಗೆ ನಿಲ್ತಾರೆ. BJP JDS ನಾಯಕರು ಬೆಂಗಳೂರಿನಿಂದ ಮೈಸೂರು ಪಾದಯಾತ್ರೆ ಮಾಡುವ ವೇಳೆ DK Shivakumar ಎಲ್ಲ ಜಿಲ್ಲೆಯಲ್ಲೂ ಜನಾಂದೋಲನ ಸಭೆಯನ್ನು ಮಾಡ್ತಾರೆ. ಜನಾಂದೋಲನ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ಸಿದ್ದರಾಮಯ್ಯನವರಿಗೆ ನಾನು ಬಂಡೆ ಕಲ್ಲಿನ ರೀತಿ ನಿಂತ್ಕೋತೀನಿ ಅಂತ ಹೇಳ್ತಾರೆ. ಮಾಧ್ಯಮದವರು DK Shivakumar ಒಂದು ಮಾತು ಕೇಳ್ತಾರೆ, ಸರ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಎಷ್ಟು ವರ್ಷ ಮುಖ್ಯಮಂತ್ರಿ ಅಂದಾಗ 10 ವರ್ಷ ಮುಖ್ಯಮಂತ್ರಿ ಅಂತ ಇದೇ DK Shivakumar ಹೇಳ್ತಾರೆ. ಅಲ್ಲಿಗೆ ಹೈಕಮಾಂಡ್ ಯಾವ ರೀತಿ ಖಡಕ್ ಸಂದೇಶ ಕೊಟ್ಟಿದೆ ಅನ್ನೋದು DK Shivakumar ಅವರ ಮಾತಿನಲ್ಲೇ ಸ್ಪಷ್ಟವಾಯಿತು. ಅದು DK Shivakumar ಅವರಿಗೆ ಇಷ್ಟವಾಗಲಿಲ್ವೇನೋ, ಹೈಕಮಾಂಡ್ ಸಿದ್ದರಾಮಯ್ಯನವ್ರಿಗೆ ಬೆನ್ನಿಗೆ ನಿಂತಿದೆ ಅನ್ನೋದೇನಾದರೂ DK Shivakumar ಅವರ ಬೇಸರಕ್ಕೆ ಕಾರಣವಾಗಿದೆಯಾ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. ಈ ಪ್ರಶ್ನೆ ಉದ್ಭವವಾಗಲಿಕ್ಕೆ ಕಾರಣವಾಗಿದ್ದು DK Shivakumar ಕಳೆದ ವಾರ ನರೇಂದ್ರ ಮೋದಿ ಅವರನ್ನ ಭೇಟಿ ಆಗಿದ್ದು. ನರೇಂದ್ರ ಮೋದಿ ಅವ್ರನ್ನ ದಿಢೀರಂತ DK Shivakumar ಅವರು ಭೇಟಿಯಾಗಿರೋದು ಕಾಂಗ್ರೆಸ್ ವಲಯದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರೋದು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಈ ವಿಚಾರದಿಂದ ಹೈಕಮಾಂಡ್ ನಾಯಕರು ರೋಸಿ ಹೋಗಿದ್ದಾರೆ ಮತ್ತು DK Shivakumar ಅವರ ವಿರುದ್ಧ ಮುನಿಸಿಕೊಂಡಿದ್ದಾರಂತೆ. ಏನಿದು, ನೀವು ಈ ಟೈಮ್ನಲ್ಲಿ ನರೇಂದ್ರ ಮೋದಿಯವರನ್ನು ಭೇಟಿ ಮಾಡುವ ಅವಶ್ಯಕತೆ ಇತ್ತಾ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ DK Shivakumar ಅವರಿಗೆ ನೇರವಾಗಿ ಪ್ರಶ್ನೆ ಮಾಡಿದೆ. ಯಾಕೆ ನೀವು ಭೇಟಿ ಮಾಡಿದ್ದು, ಏನಕ್ಕೆ ಅಂತೆಲ್ಲ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದೆಯಂತೆ. ನೀವು ನರೇಂದ್ರ ಮೋದಿಯವ್ರನ್ನ ಏಕೆ ಭೇಟಿಯಾಗಿದ್ದೀರಿ? ಮೋದಿಯವರ ಸಹೋದ್ಯೋಗಿಗಳು ಅಥವಾ ವಿರೋಧ ಪಕ್ಷದ ಮುಖ್ಯಮಂತ್ರಿಗಳೇ ಅಪಾಯಿಂಟ್ಮೆಂಟ್ ಪಡೆಯೋದಕ್ಕೆ ಎಣಗಾಡ್ತಿರುವಾಗ ನಿಮಗೆ ಹೇಗೆ ಅಷ್ಟು ಸುಲಭವಾಗಿ ಅಪಾಯಿಂಟ್ಮೆಂಟ್ ಸಿಕ್ತು ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ DK Shivakumar ಅವರಿಗೆ ಪ್ರಶ್ನೆ ಮಾಡಿದೆಯಂತೆ. ಇನ್ನು ನೀವು ರಾಜ್ಯದ ಹಣಕಾಸಿನ ಬಗ್ಗೆ ಚರ್ಚಿಸಲು ಬಯಸಿದರೆ ನೀವು ಹಣಕಾಸು ಸಚಿವರನ್ನು ಭೇಟಿ ಮಾಡಬೇಕಾಗಿತ್ತಲ್ವಾ? ಮೋದಿಯವರ ಭೇಟಿಯ ಉದ್ದೇಶವೇನು?
ಹಣಕಾಸು ವಿಚಾರದಲ್ಲಾದರೆ ನಿರ್ಮಲಾ ಸೀತಾರಾಮನ್ ಅವರ ಅಪಾಯಿಂಟ್ಮೆಂಟ್ ಸುಲಭವಾಗಿ ಸಿಗತ್ತೆ, ಅವ್ರ ಜೊತೆ ಹೋಗಿ ನೀವು ಭೇಟಿ ಮಾಡಿ ಮಾತಾಡ್ಬೋದಾಗಿತ್ತು. ಆದರೆ ನರೇಂದ್ರ ಮೋದಿ ಅವರ ಜೊತೆನೇ ನೀವು ಹೋಗಿ ಮಾತನಾಡುವಂಥದ್ದು ಏನಿತ್ತು ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ DK Shivakumar ಅವರನ್ನು ಪ್ರಶ್ನೆ ಮಾಡಿದೆ. ಇನ್ನು BJPಯವರು ರಾಜ್ಯಪಾಲರ ಮೂಲಕ ನಮ್ಮ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ ಮತ್ತು ವಾದದಲ್ಲಿ ತೂಕವಿಲ್ಲದಿದ್ದರೂ ಕೂಡ CMಗೆ ಕಪ್ಪು ಬಣ್ಣ ಬಳಿಯಲು ಪ್ರಯತ್ನಿಸ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ನೀವು ಮೋದಿಯವ್ರನ್ನ ಏಕೆ ಭೇಟಿ ಆದ್ರಿ? ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತೇಳಿ ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ಯೂಸ್ ಮಾಡಿಕೊಂಡು ಸಿದ್ದು ಸರ್ಕಾರವನ್ನು ಕೆಡವೋಕ್ಕೆ ಪ್ರಯತ್ನ ಪಡ್ತಿರುವಂಥ ಈ ಹೊತ್ತಲ್ಲಿ ನೀವು ನರೇಂದ್ರ ಮೋದಿಯವ್ರನ್ನ ಯಾಕೆ ಭೇಟಿ ಮಾಡ್ತೀರಿ, ಇದರ ಉದ್ದೇಶ ಏನು ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ ಫುಲ್ ಗರಂ ಆಗಿದೆಯಂತೆ. ಇನ್ನು ನೀವು ಸರ್ಕಾರದಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದ್ದೀರಿ, ನೀವು ಪಕ್ಷದ ಅಧ್ಯಕ್ಷರು, ನೀವು ಯಾವ ಉದ್ದೇಶಕ್ಕಾಗಿ ಮೋದಿಯನ್ನು ಭೇಟಿ ಮಾಡುತ್ತಿದ್ದೀರಿ, ನಿಮ್ಮನ್ನು ಭೇಟಿಯಾಗಲಿಕ್ಕೆ ಯಾರು ಹೇಳಿದ್ರು ಅಂತೇಳಿ ಪ್ರಶ್ನೆ ಮಾಡ್ತಾ ಇದೆ. ಈಗ ನೀವು ಪ್ರಮುಖ ಸ್ಥಾನವನ್ನು ನಮ್ಮ ಪಕ್ಷದಲ್ಲಿ ಹೊಂದಿರುವಂಥವ್ರು, ಪಕ್ಷದ ಅಧ್ಯಕ್ಷರಾಗಿರುವಂಥವ್ರು, ಅಂತಹವರು ನೀವು ಕೇಂದ್ರ ನಾಯಕರಿಗೂ ಹೇಳ್ದೇನೆ, ಮುಖ್ಯಮಂತ್ರಿಗಳಿಗೂ ತಿಳಿಸ್ತೇನೆ, ನರೇಂದ್ರ ಮೋದಿಯವ್ರನ್ನ ಭೇಟಿಯಾಗಿದ್ದೀರಲ್ಲ, ಯಾರು ಹೇಳಿದ್ದು ನಿಮ್ಮನ್ನ ಅವ್ರು ಹೋಗಿ ಭೇಟಿಯಾಗುವಂತ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ ಪ್ರಶ್ನೆ ಮಾಡಿರೋದು. ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಬೇರುಗಳನ್ನು ಬಲಪಡಿಸುವ ಸ್ಥಿತಿಯಲ್ಲಿ ನೀವಿದ್ದೀರಿ, ನಿಮ್ಮ ನಡವಳಿಕೆ ನಮಗೆ ಭಯ ಮತ್ತು ಅನುಮಾನವನ್ನು ಮೂಡಿಸ್ತಾ ಇದೆ. ಅಂದರೆ DK Shivakumar ನಮ್ಮ ಪಕ್ಷವನ್ನು ಸದೃಢ ಮಾಡ್ತಾರೆ, ನಮ್ಮ ಪಕ್ಷವನ್ನು ಇನ್ನೂ ಗಟ್ಟಿಯಾಗಿ ಕಟ್ತಾನೆ ಅಂತ ನಾವು ನಂಬಿಕೆ ಇಟ್ಕೊಂಡಿದ್ವಿ, ಆದರೆ ನಿಮ್ಮ ನಡವಳಿಕೆಯಿಂದ ನಮಗೆ ಭಯ ಆಗ್ತಾ ಇದೆ. ಎಲ್ಲಿ DK Shivakumar ಅವರು ಪಕ್ಷಕ್ಕೆ ಏನು ಮಾಡಿಬಿಡ್ತಾರೋ ಅನ್ನೋ ಭಯ ಆಗ್ತಾ ಇದೆ ಮತ್ತು ನಿಮ್ಮ ನಡೆ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಇಷ್ಟು ದಿನ ನಾವು ನಿಮ್ಮ ಮೇಲೆ ಅನುಮಾನವನ್ನೇ ಪಟ್ಟಿರಲಿಲ್ಲ, ಆದರೆ ಈ ರೀತಿ ಯಾಕೆ ಮಾಡಬೇಕಾಗಿತ್ತು, ನಮ್ಗೆ ಅನುಮಾನ ಮೂಡ್ತಾ ಇದೆ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ ಪ್ರಶ್ನೆ ಮಾಡಿದೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಚಾರಗಳು ಹರಿದಾಡ್ತಾ ಇರೋದು. ಇನ್ನು ನೀವು ಉಪಮುಖ್ಯಮಂತ್ರಿ ಆಗಿದ್ದೀರಿ, ಬ್ರ್ಯಾಂಡ್ ಬೆಂಗಳೂರು ಮಂತ್ರಿ ಆಗಿದ್ದೀರಿ, ನೀರಾವರಿ ಮಂತ್ರಿ ಆಗಿದ್ದೀರಿ, ಇಷ್ಟೆಲ್ಲ ಒಳ್ಳೆ ಉನ್ನತ ಸ್ಥಾನದಲ್ಲಿರುವಂಥವರು ಇಂತಹ ಚಟುವಟಿಕೆಗಳನ್ನು ಮಾಡಬಾರ್ದಿತ್ತು. ಎಂತೆಂಥ ಪೋಸ್ಟ್ ಸಿಕ್ಕಿದೆ ನಿಮಗೆ ನಮ್ಮ ಪಕ್ಷದಲ್ಲಿ, ಮುಖ್ಯಮಂತ್ರಿ ಆಗಿಲ್ಲ ಅನ್ನೋದೊಂದು ಬಿಟ್ಟರೆ ಉಪಮುಖ್ಯಮಂತ್ರಿ ಆಗಿದ್ದೀರಿ, ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿದ್ದೀರಿ, ನೀರಾವರಿ ಮಂತ್ರಿ ಆಗಿದ್ದೀರಿ, ಜೊತೆಗೆ ಪಕ್ಷದ ಅಧ್ಯಕ್ಷ ಸ್ಥಾನವೂ ನಿಮ್ಮ ಹತ್ರನೇ ಇದೆ. ಇಷ್ಟೆಲ್ಲ ನಾವು ಕೊಟ್ಟಿರುವಾಗ ನೀವು ಈ ರೀತಿ ಮಾಡ್ಬೋದಾಗಿತ್ತಾ? ಈ ಚಟುವಟಿಕೆ ಬೇರೆಯವರು ಅನುಸರಿಸಲ್ವಾ? ನಿಮ್ಮಂಥವರೇ ಈ ರೀತಿ ಮಾಡಿದ್ರೆ ಈ ರೀತಿಯೆಲ್ಲ ಮಾಡಬೇಡಿ ಅಂತೇಳಿ ಖಡಕ್ ಸೂಚನೆಯನ್ನು ಈಗ ಕಾಂಗ್ರೆಸ್ ಹೈಕಮಾಂಡ್ DK Shivakumar ಅವರಿಗೆ ಕೊಟ್ಟಿದೆ. ಹೀಗಾಗಿ DK Shivakumar ಅವರು ಏನು ಪ್ಲ್ಯಾನ್ ಇಟ್ಕೊಂಡು ನರೇಂದ್ರ ಮೋದಿ ಅವ್ರನ್ನ ಭೇಟಿಯಾಗಿದ್ರೋ ಗೊತ್ತಿಲ್ಲ, ಆದರೆ ಈ ವಿಚಾರದಲ್ಲಿ ಮಾತ್ರ ಹೈಕಮಾಂಡ್ ಗರಂ ಆಗಿರೋದು ಇತ್ತೀಚಿನ ಬೆಳವಣಿಗೆಗಳು ಸ್ಪಷ್ಟಪಡಿಸ್ತಾ ಇದೆ. ಮತ್ತು DK Shivakumar ಇಲ್ಲ ಇಲ್ಲ, ನಾವು ಮೋದಿ ಭೇಟಿಯಾಗಿರೋದ್ರಿಂದ ಯಾವುದೇ ದುರುದ್ದೇಶ ಇಲ್ಲ, ನನ್ನ ಇಲಾಖೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾನು ಮಾತಾಡಲಿಕ್ಕೆ ಹೋಗಿದ್ದೆ ಅಂತ ಸಮಜಾಯಿಷಿ ಕೊಟ್ಟಿದ್ದರೂ ಕೂಡ ಹೈಕಮಾಂಡ್ ಅಸಮಾಧಾನಗೊಂಡಿರೋದಂಥ ಸತ್ಯ. ಈಗ ಈ ವಿಚಾರದಲ್ಲಿ DK Shivakumar ಮತ್ತೆ ಹೈಕಮಾಂಡ್ ವಿಶ್ವಾಸವನ್ನು ಯಾವ ರೀತಿ ಗಳಿಸ್ಕೋತಾರೆ ಅನ್ನೋದೇ ಪ್ರಮುಖವಾದ ಪ್ರಶ್ನೆ.